ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು ಅಕ್ಟೋಬರ್ ಎರಡಕ್ಕೆ ದಸರಾ ಹಬ್ಬ ಆಯಿತು. ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಡವಾಗಿ ತಡವಾಗಿದ್ದಕ್ಕೆ ಕ್ಷಮೆ ಇರಲಿ. ನಿಮಗೆ ದಸರಾ ಹಬ್ಬ ಅಂದ ತಕ್ಷಣ ನೆನಪಾಗೋದು ಮೈಸೂರು ಮತ್ತು ಚಿನ್ನದ ಅಂಬಾರಿ. ನಾವು ಹೆಮ್ಮೆ ಪಡೋ ವಿಷಯ ಮತ್ತು ಮುಖ್ಯವಾದ ವಿಷಯ ಏನಂದರೆ, ಮೈಸೂರಲ್ಲಿರೋ ಚಿನ್ನದ ಅಂಬಾರಿ ಬಂದು ನಮ್ಮ ಗಂಗಾವತಿಯ ಹೇಮಗುಡ್ಡಕ್ಕೆ ಸೇರಿದ್ದು. ಈ ಗಂಡುಗಲಿ ಕುಮಾರರಾಮನ ಆಳ್ವಿಕೆಯಲ್ಲಿ ಅದು ಹೇಮಗುಡ್ಡದಲ್ಲಿತ್ತು. ಆನಂತರ ಅದು ಹಂಪಿಗೆ ಹೋಯಿತು. ಹಂಪಿಯಿಂದ ರಕ್ಷಣೆಗಾಗಿ ಅದನ್ನು ಮೈಸೂರಿಗೆ ಸಾಗಿಸ್ತಾರೆ. ಈ ಹೇಮಗುಡ್ಡದಲ್ಲಿ ನಡೆಯೋ ದಸರಾ ಹಬ್ಬನ ಉತ್ತರ ಕರ್ನಾಟಕದ ದಸರಾ ಹಬ್ಬ ಅಂತಲೇ ಕರೀತಾರೆ. ತುಂಬ ಚೆನ್ನಾಗಿರುತ್ತೆ. ಇಲ್ಲೂ ಅಂಬಾರಿ ಇರುತ್ತೆ, ಆನೆ ಇರುತ್ತೆ, ಚೆನ್ನಾಗಿರುತ್ತೆ. ಎಲ್ಲರೂ ಮೈಸೂರಿಗೆ ಹೋಗೋಕ್ಕಾಗಲ್ಲ, ಹಾಗಾಗಿ ಇಲ್ಲಿ ಬಂದು ಎಲ್ಲರೂ ನೋಡ್ಬೋದು ನಾವು. ಸುತ್ತಮುತ್ತ ಊರವರು, ಜಿಲ್ಲೆದವರೆಲ್ಲ ನಾವು ಹೇಮಗುಡ್ಡದಲ್ಲೇ ದಸರಾ ಹಬ್ಬನ ನೋಡ್ಬೋದು. ಈ ಹೇಮಗುಡ್ಡದಲ್ಲಿರೋ ದಸರಾ ಹಬ್ಬನ ಸಂಪೂರ್ಣವಾಗಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಸಪೋರ್ಟ್ ಮಾಡಿ, ಸಹಕಾರ ನೀಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನನ್ನ Channa earth ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದು ಫಾಲೋ ಮಾಡಿ. Channa Bruce ಅಂತೇಳಿ ಫೇಸ್ಬುಕ್ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ. ನಾನು ಮಾಡೋ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಯಾವಾಗಲೂ ಹೀಗೆ ಇರಲಿ. ಎಲ್ರಿಗೂ ನಮ್ಮ ನಾಡ ಹಬ್ಬ, ಭಾರತೀಯ ಪರಂಪರೆ ಹಬ್ಬ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋದಲ್ಲಿ ಹೇಮಗುಡ್ಡದಲ್ಲಿ ನಡೆಯೋ ದಸರಾ ಹಬ್ಬದ ಸಂಪೂರ್ಣ ಚಿತ್ರಣ ಇದೆ. ತುಂಬ ಜನಕ್ಕೆ ಹೋಗೋಕ್ಕಾಗಿರಲ್ಲ, ಆಮೇಲೆ ಬೆಳಗಿಂದ ರಾತ್ರಿವರೆಗೂ ಅಲ್ಲಿ ಇರೋಕ್ಕಾಗಿರಲ್ಲ. ಒಂದು ಮುಖ್ಯವಾದ ವಿಷಯ ಮತ್ತು ಹೆಮ್ಮೆ ಪಡೋ ವಿಷಯ, ಈ ಮೈಸೂರಲ್ಲಿ ಚಿನ್ನದ ಅಂಬಾರಿ ಇದೆಯಲ್ಲ, ಅದು ಬಂದು ಮೊದಲು ಇಲ್ಲೇ ಇತ್ತು. ಗಂಡುಗುರಿ ಕುಮಾರಮ್ಮನ ಆಳ್ವಿಕೆಯಲ್ಲಿತ್ತು. ಆನಂತರ ಅಕ್ಕಬುಕ್ಕರ ಕಾಲದಲ್ಲಿ ಅದು ಹಂಪಿಗೆ ಹೋಯಿತು. ಹಂಪಿಯಲ್ಲಿ ನಾಶ ಆದಮೇಲೆ ಅದನ್ನು ರಕ್ಷಣೆಗಾಗಿ ಮೈಸೂರಿಗೆ ಸಾಗಿಸ್ತಾರೆ. ಈ ದೇವಸ್ಥಾನದ ಪ್ರತಿಯೊಂದು ಕಾರ್ಯನ ವ್ಯವಸ್ಥೆನ ಮಾಡೋದು ಗಂಗಾವತಿ ಆಚಾರ್ಯ ಕುಟುಂಬದವರು. ಈ ಕುಟುಂಬದವರು ಈ ದಸರಾ ಹಬ್ಬ ಪ್ರಾರಂಭ ಆಗಿ ಮುಗಿಯೋವರೆಗೂ ಇಲ್ಲೇ ಇದ್ದು ತಾಯಿಗೆ ಸೇವೆಯನ್ನು ಸಲ್ಲಿಸ್ತಾರೆ. ಇಲ್ಲಿ ನಡೆಯುವ ಪೂಜೆ, ಪುನಸ್ಕಾರ, ಅಂಬಾರಿ ಅಲಂಕಾರ, ಹೋಮ ಹವನ ಎಲ್ಲದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ. ಇದ್ರ ಜೊತೆಗೆ ಇಲ್ಲಿ ಪ್ರತಿ ವರ್ಷವೂ ಅನೇಕ ವರ್ಷಗಳಿಂದ ದಸರಾ ಹಬ್ಬದಲ್ಲಿ ಸಾಮೂಹಿಕ ಮದುವೆಯನ್ನು ಮಾಡ್ತಾ ಬಂದಿದ್ದಾರೆ. ಇದರಿಂದ ಬಡವರಿಗೆ ತುಂಬ ಅನುಕೂಲ ಆಗಿದೆ. ಜಾತ್ರೆಗೆ ಬರೋ ಪ್ರತಿಯೊಬ್ಬ ಭಕ್ತರಿಗೂ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಎಲ್ರಿಗೂ ದಸರಾ ಬಂದ ಕೂಡಲೇ ಕಣ್ಮುಂದೆ ಬರೋದು ಮೈಸೂರು ಅಂಬಾರಿ, ಆನೆಗಳು ಇದೆಲ್ಲ ಬರುತ್ತೆ. ಆದರೆ ಈ ಮೈಸೂರಲ್ಲಿರೋ ಅಂಬಾರಿಯ ಮೂಲ ಸ್ಥಳ ಬಂದು ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೇಮಗುಡ್ಡ ಗ್ರಾಮ. ನಿಮಗೆ ಸಣ್ಣ ವಿನಂತಿ, ಈ ವಿಡಿಯೋ ನೋಡೋಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ನಂದು Channa earth ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನ ಫಾಲೋ ಮಾಡಿ. Channa Bruce ಅಂತೇಳಿ ಫೇಸ್ಬುಕ್ ಪೇಜ್ ಇದೆ, ಅದನ್ನ ಫಾಲೋ ಮಾಡ್ಕೊಳ್ಳಿ. ನಿಮ್ಮ ಸಹಕಾರ ಹೀಗೆ ಇರಲಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಮನಸ್ಸಿಗೆನ ಕಾಮೆಂಟ್ ಮಾಡಿ ತಿಳಿಸಿ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.
ಎಲ್ಲರೂ ಮೈಸೂರಿಗೆ ಹೋಗಿ ದಸರಾ ಹಬ್ಬನ ನೋಡೋಕ್ಕಾಗಲ್ಲ. ಕೊಪ್ಪಳದಿಂದ ಮತ್ತು ಗಂಗಾವತಿಯಿಂದ ಮೈಸೂರು ದೂರ ಆಗುತ್ತೆ. ನಮ್ಮದು ಪುಣ್ಯ ಏನಂದರೆ ಕೊಪ್ಪಳ ಜನ, ಗಂಗಾವತಿ ಜನ, ಸುತ್ತಮುತ್ತ ಇರೋ ಹಳ್ಳಿ ಜನ ಇವರೆಲ್ಲ ದಸರಾ ಹಬ್ಬನ ನಮ್ಮ ಹೇಮಗುಡ್ಡದಲ್ಲಿ ನೋಡ್ಬೋದು. ಈ ಮೈಸೂರು ದಸರಾ ಹಬ್ಬದಲ್ಲಿ ಕೇವಲ ಕರ್ನಾಟಕ ಜನ ಅಲ್ಲ, ದೇಶ ವಿದೇಶಗಳಿಂದ ಜನ ಬರ್ತಾರೆ ಅಲ್ಲಿ. ತುಂಬ ಗಲಾಟೆ ಇರುತ್ತೆ. ಇವಾಗ ಚಿಕ್ಕ ಮಕ್ಕಳನ್ನ ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ, ವಯಸ್ಸಾದವ್ರು ಇರ್ತಾರೆ, ಅವರು ಅಲ್ಲಿ ಹೋಗೋಕ್ಕಾಗಲ್ಲ. ಹೇಮಗುಡ್ಡದ ಅಂಬಾರಿ ಹೊರೋಕೆ ಹಂಪೆಯಿಂದ ಲಕ್ಷ್ಮೀ ಆನೆಯ ಆಗಮನ ಆಯ್ತು ಇವಾಗ. ಈ ಆನೆ ಪುಣ್ಯ ಏನಂದರೆ ಈ ಅಂಬಾರಿ ಚಿನ್ನದಲ್ಲ, ಕಟ್ಟಿಗೆದು, ತುಂಬ ಭಾರ ಇರಲ್ಲ. ಇಂಥ ಜಾತ್ರೆಯಲ್ಲಿ ಈ ಥರ ಅಪ್ಪ ಮಕ್ಕಳ ಅಂಬಾರಿಗಳು ನೋಡೋಕೆ ತುಂಬ ಸಿಗ್ತವೆ. ಈ ಆನೆ ಬಂದಮೇಲೆ ಅದಕ್ಕೆ ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸಿ ಪ್ರೀತಿಯಿಂದ ಭಕ್ತಿ ಭಾವದಿಂದ ಅದಕ್ಕೆ ಪ್ರಸಾದ ಕೊಡ್ತಾರೆ. ಈ ದಸರಾ ಹಬ್ಬದಲ್ಲಿ ಮೈಸೂರಲ್ಲಾಗಲಿ, ಹೇಮಗುಡ್ಡದಲ್ಲಾಗಲಿ, ಆದಿಶಕ್ತಿಲಾಗಲಿ ಅಂಬಾರಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಪ್ರಾಮುಖ್ಯತೆ ಆನೆ ಕೂಡ ಇದೆ. ಆನೆ ಕೂಡ ಅಂಬಾರಿಯಷ್ಟೇ ಎಲ್ಲರ ಕಣ್ಣನ್ನು ಸೆಳೆಯುತ್ತೆ. ನೋಡ್ತಾ ಇದ್ರಲ್ಲ, ಇದೇ ಅಂಬಾರಿ. ಇದೇ ಅಂಬಾರಿಯಲ್ಲಿ ದುರ್ಗಾಮಾತೆ ಕೂಡೋದು. ಇದನ್ನು ಹೂವಿನ ಅಲಂಕಾರ ಮಾಡಿ ರೆಡಿ ಮಾಡಿರ್ತಾರೆ. ಆನೆ ಮೇಲೆ ಇಟ್ಟ ಮೇಲೆ ಮೇಲೆ ಬಟ್ಟೆ ಇದೆಯಲ್ಲ, ಅದನ್ನು ತೆಗಿತಾರೆ. ಮೊದಲೇ ಹೇಳ್ದಾಗೆ ಇದು ಕಟ್ಟಿಗೆಯಿಂದ ಮಾಡಿದ ಅಂಬಾರಿ ಇದು. ಆನೆಗೆ ಅಷ್ಟೊಂದು ಭಾರ ಆಗಲ್ಲ, ಆನೆ ಕೂಡ ಆರಾಮಾಗಿ ಈ ಅಂಬಾರಿನ ಹೊತ್ತು ಸಾಗುತ್ತೆ. ನೋಡ್ಬೋದು ನೀವು, ಅಂಬಾರಿನ ಆನೆ ಮೇಲೆ ಇಡ್ತಾ ಇದ್ದಾರೆ. ಜನರೆಲ್ಲರೂ ಕಾಯ್ತಾ ಇದ್ದಾರೆ ಅದು ಅಂಬಾರಿಯಲ್ಲಿ ದುರ್ಗಾಮಾತೆ ಕೂಡೋದನ್ನು ಮತ್ತು ಅಂಬಾರಿ ಸಾಗೋದನ್ನು. ಈ ಅಂಬಾರಿಯಲ್ಲಿ ದುರ್ಗಾಮಾತೆಯನ್ನು ಇಡೋಕ್ಕೆ ಮುಂಚೆ ಅಂಬಾರಿನ ಅಳ್ಳಾಡ್ಲಾರ್ದಂಗೆ ಬೀಳಾರ್ದಂಗೆ ಟೈಟಾಗಿ ಹಗ್ಗನ ಬಿಗಿತಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ದೇವಸ್ಥಾನದ ಮುಖ್ಯ ದ್ವಾರದ ಹೊರಗಡೆ ಭಾಗ ಇದು. ದೇವಸ್ಥಾನದ ಮುಂದೆನೇ ಅಂಬಾರಿನ ಇಡ್ಬೋದು ಆನೆ ಮೇಲೆ, ಆದರೆ ಆಗಲ್ಲ. ಕಾರಣ ದೇವಸ್ಥಾನದ ಮುಖ್ಯ ದ್ವಾರ ಬಂದು ಹೈಟು ಚಿಕ್ಕದಾಗಿದೆ, ಅಂಬಾರಿ ಟಚ್ ಆಗುತ್ತೆ. ಇದು ಬಂದು ದೇವಸ್ಥಾನದ ಮುಂದಿನ ಹೊರಾಂಗಣ ಇದು. ಇದು ದೇವಸ್ಥಾನದ ಒಳಾಂಗಣ ಇದು. ದುರ್ಗಾಮಾತೆಯನ್ನು ಅಂಬಾರಿ ಮೇಲೆ ಇಡೋಕೆ ಸಿದ್ಧತೆ ಮಾಡ್ತಾ ಇದ್ದಾರೆ. ಈ ದಸರಾ ಹಬ್ಬ ಪ್ರಾರಂಭ ಆಗಿ ಮುಗಿಯೋವರೆಗೂ ಯಾವಾಗಲೂ ಇಲ್ಲಿ ಗಲಾಟೆ ಇದ್ದೇ ಇರುತ್ತೆ. ಪ್ರತಿದಿನ ಸುತ್ತಮುತ್ತ ಹಳ್ಳಿಯಿಂದ ಜನ ಬರ್ತಾರೆ.
ಸಾವಿರಾರು ಭಕ್ತರು ದುರ್ಗಾ ಮಾತೆಯ ಆಗಮನಕ್ಕಾಗಿ ಕಾಯ್ತಾ ಇದ್ದಾರೆ. ಈ ಕಹಳೆಯ ವಾದ್ಯ, ಡೊಳ್ಳು ಕುಣಿತ ಮತ್ತು ಜನರು ಎಲ್ಲರೂ ದುರ್ಗಾ ಮಾತೆನ ಸ್ವಾಗತ ಕೋರ್ತಾ ಇದ್ದಾರೆ. ಈ ಅಂಬಾರಿ ಪ್ರಾರಂಭ ಆಗೋದು ದೇವಸ್ಥಾನದ ಮುಖ್ಯ ದ್ವಾರದಿಂದ. ಅಲ್ಲಿಂದ ಇದು ಈ ಊರಿನ ಮುಖ್ಯ ದ್ವಾರದ ಕಡೆ ಹೋಗುತ್ತೆ. ಅಲ್ಲಿ ಜೆ ಸಿ ಬಿಯಿಂದ ಇದಕ್ಕೆ ಪುಷ್ಪಾರ್ಚನೆ ಮಾಡ್ತಾರೆ. ಆ ದೃಶ್ಯ ತುಂಬ ಚೆನ್ನಾಗಿರುತ್ತೆ. ಇಲ್ಲಿಂದ ಅಂಬಾರಿ ನಾಗಮ್ಮ ದೇವಸ್ಥಾನ ಇದೆ ಮುಂದ್ಗಡೆ, ಅಲ್ಲೋಗುತ್ತೆ. ಅಲ್ಲೋಗಿ ಪೂಜೆನ ಸಲ್ಲಿಸ್ತಾರೆ. ಪೂಜೆ ಸಲ್ಲಿಸಿದ ಮೇಲೆ ಅಲ್ಲಿ ಬೆಟ್ಟದ ಮೇಲೆ ಒಂದು ಜ್ಯೋತಿನ ಬೆಳಗ್ತಾರೆ ಅಲ್ಲಿ. ಅಲ್ಲಿಂದ ಮುಂದೆ ಹೋದರೆ ಒಂದು ಬಸವಣ್ಣನ ಗುಡಿ ಬರುತ್ತೆ, ಅಲ್ಲಿ ಪೂಜೆ ಸಲ್ಲಿಸ್ತಾರೆ. ಆ ನಂತರ ಕೊನೆಗೆ ಬರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲಿ ಪೂಜೆನ ಸಲ್ಲಿಸಿ ಆ ನಂತರ ಮುಖ್ಯ ದ್ವಾರಕ್ಕೆ ಬರುತ್ತೆ ಇದು. ಈ ಅಂಬಾರಿ ಪ್ರಾರಂಭ ಆಗಿದ್ದು ಐದು ಗಂಟೆಗೆ ಸಾಯಂಕಾಲ, ಮುಗಿದಿದ್ದು ಎಂಟು ಗಂಟೆ ಮೇಲೆ ಆಗಿತ್ತು ರಾತ್ರಿ. ನೋಡ್ತಾ ಇದ್ದಾರಲ್ಲ, ಇದು ಹೇಮಗುಡ್ಡ ಗ್ರಾಮದ ಮುಖ್ಯ ದ್ವಾರ ಇದು. ಇಲ್ಲಿ ಜೆ ಸಿ ಬಿಯಿಂದ ಅಂಬಾರಿಗೆ ಪುಷ್ಪಾರ್ಚನೆ ಮಾಡ್ತಾರೆ. ಇಲ್ಲಿ ಅಂಬಾರಿ ಅಷ್ಟೇ ಅಲ್ಲ, ಅಂಬಾರಿ ಹಿಂದ್ಗಡೆ ಪಲ್ಲಕ್ಕಿ ಕೂಡ ಇರುತ್ತೆ. ಇದು ಅಂಬಾರಿ ಮುಗಿಯೋವರೆಗೂ ಹಿಂದನೇ ಇರುತ್ತೆ. ನಾನು ಮೊದಲು ಹೇಳಿದ್ನಲ್ಲ, ಅಂಬಾರಿ ಶುರು ಆದಮೇಲೆ ಪೂಜೆ ಮಾಡೋ ಫಸ್ಟ್ ದೇವಸ್ಥಾನ ಇದು. ಇಲ್ಲಿ ಪೂಜೆ ಸಲ್ಲಿಸಿ ನಂತರ ಅಂಬಾರಿ ಮುಂದೆ ಸಾಗುತ್ತೆ. ಅಲ್ಲಿ ಮೇಲೆ ಬಂಡೆ ಇದೆ ಅಲ್ಲ, ಆ ಧ್ವಜದ ಹಿಂದ್ಗಡೆ ಅಲ್ಲಿ ಜ್ಯೋತಿನ ಬೆಳಗ್ತಾರೆ. ಅಲ್ಲಿ ಎಲ್ಲ ಕಡೆಗೂ ಈ ಆನೆ ಮತ್ತು ಅಂಬಾರಿ ಹೋಗೋಕ್ಕಾಗಲ್ಲ. ಈ ಪಲ್ಲಕ್ಕಿಯಲ್ಲಿ ದುರ್ಗಮಾತೆ ಫೋಟೋ ಇರುತ್ತೆ. ಆ ಫೋಟೋಕ್ಕೆ ಇವರು ಎಲ್ಲ ಕಡೆಗೆ ಪೂಜೆನ ಸಲ್ಲಿಸ್ತಾರೆ. ಈ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಮೇಲೆ ಜ್ಯೋತಿ ಬೆಳಗ್ತಾರೆ. ಇದಾದ ನಂತರ ಮುಂದೆ ಹಳೆ ಕಾಲದ ಬಸವಣ್ಣನ ಗುಡಿ ಬರುತ್ತೆ. ಅಲ್ಲಿ ಇವರು ಪೂಜೆನ ಸಲ್ಲಿಸ್ತಾರೆ. ಇಲ್ಲ ದೂರದಲ್ಲಿ ಕಾಣ್ತಾ ಇದೆಯಲ್ಲ ಮೇಲೆ ಬೆಳಕು, ಅದು ಬಂದು ಜ್ಯೋತಿ. ಅದು ಬಸವಣ್ಣನ ದೇವಸ್ಥಾನದಲ್ಲಿ ಪೂಜೆನ ಸಲ್ಲಿಸಿದ ನಂತರ ಕೊನೆಗೆ ಬರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಪೂಜೆನ ಸಲ್ಲಿಸಿ ಕೊನೆಗೆ ಅಂಬಾರಿ ದೇವಸ್ಥಾನಕ್ಕೆ ಹೋಗುತ್ತೆ.
ಎಲ್ಲರೂ ಅಂಬಾರಿ ಮರಳಿ ಬರೋದನ್ನು ಕಾಯ್ತಾ ಇದ್ದಾರೆ. ಈ ಅಂಬಾರಿ ಮರಳಿ ಬಂದಮೇಲೆ ಆ ದೇವಸ್ಥಾನದ ಒಳಗಡೆ ಒಂದು ರಥ ಇರುತ್ತೆ ಚಿಕ್ಕದು, ಅದರಲ್ಲಿ ದುರ್ಗಾ ಮಾತೆಯನ್ನು ಕೂರಿಸಿ ದೇವಸ್ಥಾನ ಸುತ್ತ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಯಾವ ಅಡಚಣೆ ಅನ್ಬೇಕು ಒಂದೇ ಇರದೆ ಅಂಬಾರಿ ಮರಳಿ ರಥನ ತರ್ಬೋದು. ಆ ಒಳಗೆ ನೋಡ್ತಾ ಇರ್ಬೋದು ನೀವು, ಇದೇ ರಥ ಇದೆಯಲ್ಲ, ಅದ್ರ ಮೇಲೆ ದುರ್ಗಾಮಾತೆ ಕೂರಿಸಿ ಅಲಂಕಾರ ಮಾಡಿದ್ದಾರೆ. ದುರ್ಗಾಮಾತೆನ ದೇವಸ್ಥಾನದಲ್ಲಿ ತಂದ ತಕ್ಷಣ ರಥನ ಮುಂದೆ ತರ್ತಾರೆ. ತಂದ ಮೇಲೆ ಅದರಲ್ಲಿ ದುರ್ಗಾಮಾತೆನ ಕೂರಿಸಿ ಪೂಜೆನ ಸಲ್ಲಿಸ್ತಾರೆ. ಇದಾದ ನಂತರ ದೇವಸ್ಥಾನದ ಸುತ್ತ ಆ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಆ ಮುಂದೆ ರಥ ಹೋಗುತ್ತೆ, ಅದರಿಂದ ಪಲ್ಲಕ್ಕಿ ಬರುತ್ತೆ. ಈ ದೃಶ್ಯ ತುಂಬ ಚೆನ್ನಾಗಿರುತ್ತೆ. ಈ ದೇವಸ್ಥಾನದ ಒಳಗಿದ್ದರೆ ಇದು ಕಾಣಲ್ಲ, ಇದು ಅಷ್ಟು ಚೆನ್ನಾಗಿ ಕಾಣಲ್ಲ, ತುಂಬ ಗಲಾಟೆ ಇರುತ್ತೆ, ನೋಡೋಕ್ಕೂ ಆಗಲ್ಲ. ಆ ದೇವಸ್ಥಾನ ಸುತ್ತ ಗೋಡೆ ಇದೆಯಲ್ಲ, ಅಲ್ಲಿ ಮೇಲೆ ನಿಂತು ವಿಡಿಯೋ ಮಾಡಿದ್ದೀನಿ. ಆ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕ್ತಾರೆ. ಆದ ನಂತರ ಮತ್ತು ದುರ್ಗಾಮಾತೆಗೆ ಪೂಜೆಯನ್ನು ಸಲ್ಲಿಸಿ ದುರ್ಗಾಮಾತೆಯನ್ನು ದೇವಸ್ಥಾನದಲ್ಲಿ ಕೂರಿಸ್ತಾರೆ. ಆ ಪ ಕೊನೆಗೆ ಪಲ್ಲಕ್ಕಿಲಿರೋ ದುರ್ಗಾಮಾತೆ ಫೋಟೋ ಕೂಡ ದೇವಸ್ಥಾನದೊಳಗೆ ಇಡ್ತಾರೆ. ನೋಡಿದ್ರಲ್ಲ, ಇದಿಷ್ಟು ಹೇಮಗುಡ್ಡದಲ್ಲಿ ನಡೆಯೋ ದಸರಾ ಹಬ್ಬದ ಸಂಪೂರ್ಣ ಚಿತ್ರಣ. ಇದನ್ನು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಗೋಡೆ ಮೇಲೆ ಹತ್ತಿ ಎಲ್ಲೆಲ್ಲೋ ಹತ್ತಿ ಆ ವಿಡಿಯೋ ಮಾಡಿದ್ದೀನಿ ಸಂಪೂರ್ಣವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ತಪ್ಪದೇ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಸ್ಥಳದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಿಮ್ಮ ಸಹಕಾರ ಯಾವಾಗಲೂ ಹೀಗೆ ಇರಲಿ. ಎಲ್ರಿಗೂ ಧನ್ಯವಾದಗಳು.